ಜಯಿ ಜಯಿ.
ಏನತ್ತೆ ಕೂಗುದ್ರಲ್ಲ, ಆಗ್ಲೇ ಹೊಂಟ್ರಾ? ಏ ಹೇಳಿಲ್ವಮ್ಮ ಹೊರ್ಗೋಗಿ ಬರ್ಬೇಕು ಅಂತೇಳಿ. ಇವತ್ತೇ ಬರ್ತೀವೋ ಇಲ್ಲ ನಾಳೆ ಬರ್ತೀವೋ, ಹೋಗಿ ಬರ್ತೀವಿ. ಇಲ್ಲ ಇರು, ಸರಿ ಏನಾ? ಏನಾದ್ರ ಬಗ್ಗೆ ತಲೆ ಕೆಡ್ಸ್ಕೊಬಿಡಕಣತ್ತೆ. ನೀನು ಹೋಗ್ತಿರೋ ಕೆಲಸ ಒಳ್ಳೇದಲಿ ಅಂತ ದೇವ್ರ ಹತ್ರ ಕೇಳ್ಕೊಂತೀನಿ ನಾನು. ನಂಗೂ ಕೇಳ್ಕೊಂಬ ದೇವ್ರ ಹತ್ರ ಒಳ್ಳೇದಲಿ ಅಂತೇಳಿ, ಸರಿಯಾ? ನೀನು ಕೇಳ್ದೆ ಇರ್ತೀನಿ ಮಣಿ, ನಮ್ಮ ಮನೆ ಮುದ್ದಿನ ಸೊಸೆ ನೀನು. ನೀನು ಕೇಳ್ಕೊಂಡೆ ಬರ್ತೀವಿ ತಗ ನಾನು ನನ್ನ ಮಗನ. ಅಲ್ಲ ಕಣಪ್ಪ, ನೀನು ಈಗಲೇ ಇಂಥ ಬಟ್ಟೆನೇ ಹಾಕೊಂಡು ಹೋಗ್ಬೇಕಾ? ಬೇಸಿರೋ ಬಟ್ಟೆ ಹಾಕೋ ಹೋಗ್ಬೋದಲ್ಲ?
ಅಲ್ಲ ಕಣೆ ಜಯಿ, ನಾನೇನ್ ಬೇಸಿರೋ ಬಟ್ಟೆ ಹಾಕೊಂಡ್ಬಿಟ್ರೆ ಮಂದಿ ನೋಡ್ತಾರಾ? ಎಂಥದ್ದು ಇಲ್ಲ, ನಾನು ಹೋಗಿ ಬರ್ತೀನಿ ಸುಮ್ನಿರು.
ನೋಡ್ಲ ಪಾಪ, ನಾವೆಲ್ಲ ಹೋಯ್ತಾವೆ ಅಂತೇಳಿ ಹೆಂಗೆ ಕಣ್ಬಿಟ್ಕೊಂಡು ಕೂತಾಳೆ. ಏನೋ ಬೇಡ, ಎಲ್ಲೋಯ್ತಾವೆ ಬಿಡ್ತಾವೆ ಅಂತೇಳಿ ಇಲ್ಲೇ ಹೊರ್ಗೋಯ್ತಾವೆ ನಾನು ನಮ್ಮ ಅವನು ಅಂತಂದು ಸುಂಬ. ಯಾಕೋ ನಮ್ಮ ರತ್ನಕಯ್ಯ ಈಗೀಗ ನನ್ನ ಕಂಡ್ರೆ ಅನ್ಕೊಂತಾಳಲ್ಲ, ಯಾಕ ಏನಾಯ್ತು? ಇದೇನಪ್ಪ ನನ್ನ ಈ ಕಡೆ ಬಂದ ತಕ್ಷಣ ಆ ಕಡೆ ತಿರ್ಕೊಂಬಿಟ್ಲು, ಎಲ್ಲೋಗಿದೆ ಅಂತ ಕೇಳಕ್ಕೆ ಗತಿ ಇಲ್ಲ ನೋಡು. ಸುಭದ್ರಿ.
ಈ ಅಮ್ಮೋಯ್ ಅಯ್ಯಮ್ಮ ಕೇಳ್ತಾಳ ಅನ್ಬಿಟ್ಟು ಇತ್ತಾಗ ನಡಿ ಅಂತಿ, ಇವಾಗ ನೋಡಿದ್ರೆ ಕೇಳೇ ಇಲ್ಲಲ್ಲ ಇವಳು ಸುಭದ್ರಿ ಅಂತಿ. ನಡಿ ಸುಮ್ಕ ಕೇಳಿ ಇಳಿಸ್ಕೊಂಡಳು, ನಮ್ಗೆ ಯಾಕ?
ಅದು ಸರಿ ಕತ್ತಕ, ನಮ್ಗೆ ಯಾಕ ಬಾವಮ್ಮ. ಇದೇನೇ ಕಾಳಮ್ಮ ನಿನ್ನ ಸೊಸೆ? ಅಲ್ಲ ಕಣ್ ದೊಡ್ಡತ್ತೆ, ಚಿಕ್ಕತ್ತೆ ಆಗ್ಬೇಕಲ್ಲ. ಅಲ್ಲ ಕಣ್ ಚಿಕ್ಕತ್ತೆ, ನಿಮ್ಮ ಜ ಇವಳು ಲಕ್ಷ್ಮಿ ನನ್ನ ಕೈ ಬೆಂತಿ ಕಿಸ್ಕಂತಳ ಅಂತಲ್ಲ ದಿಟ್ಟನ. ಇವಳು ಯಾಕಪ್ಪ ಇವಾಗಲೇ ಬಂದ್ಲು ಅನಿಷ್ಟ? ಅಲ್ಲ ಕಣ ಜಯಮ್ಮಕ್ಕ, ಹಾ ಸೇರು ಇಸ್ಕೊಂಬಂದಲ್ಲ ಅವತ್ತು ರಾಗಿ ಹಿಟ್ಟು ಇಸ್ಕೊಂಬಂದು, ರಾಗಿ ಹಿಟ್ಟು ಇಲ್ಲ ಸೇರು ಇಲ್ಲ, ಹಿಂಗಾದ್ರೆ ಹೆಂಗ ನನ್ನ ಅಕ್ಕಿ ಯಾವ್ದ್ರಾಗ ಅದಾಗ್ಲಿ? ಹಾ ಜೋಳ ಯಾವ್ದ್ರಾಗ ಅಳ್ತಿ ರೊಟ್ಟಿ ಬುಡ್ಸ್ಕೊಂಬರ್ಲಿ ಜೋಳದ ರೊಟ್ಟಿಗ ಹೇಳ ನೀನೇ. ಅಯ್ಯೋ ಏನೋ ತಿನ್ಕಂಡು ಎದ್ದು ಬಿಡ್ತೀನಿ ಏನತ್ರ ಹೇಳ್ತಿಯಲ್ಲವ, ಕೊಡ್ತೀನಿ ಸುಮ್ಕುಂದ್ರು, ಅದ್ಯಾಕೊಳ ಹಿಂಗೆ ಬಡ್ಕಂತಿ. ಓಹೋ ಕಾಳಮಂಟಿ, ಲಕ್ಷ್ಮಕ್ಕ ಹಿಂಗಳ ಗಂಡ ಬೆನ್ ತಿಕ್ಕೊಟ್ನೆ? ಏನ್ ನಿಮ್ಗೆ ಯಾಕ್ರೆ ಬೇಕು? ಹಾ ಅವಳ ಗಂಡನ ಕೈಲಾರು ತಿಕ್ಕಿಸ್ಕತ್ತಲ್ಲ, ಅವ್ರ ಅತ್ತೆ ಕೈಲಾರು ತಿಕ್ಕಿಸ್ಕತ್ತಲ್ಲ, ನಿಂಗೆ ಯಾಕೆ ಬೇಕು? ಹಾ ನಿಮ್ಮನ್ನೇ ಕೇಳಕತ್ತಿರೋದು ಯಾಕ್ರೆ ಮಾತಾಡ್ತೀರಾ ನನ್ನ ಸೊಸೆ ಬಗ್ಗೆ? ನನ್ನ ಸೊಸೆ ಬಂದ್ರೆ ಏನು ಕಾಣ್ತೀರ ಮಂಗಿರ್ತಾರ ನಿಂತಿರ್ತೀರಾ? ಏನು ಅವಳ ಗಂಡನ ಕೈಲಿ ಅವಳು ಬೆನ್ ತಿಕ್ಕಿಸ್ಕೊಂಡ್ರೆ ಇನ್ನೇನು ಮಂದಿ ಕೈಲಿ ತಿಕ್ಕಿಸ್ಕೊಂಡ್ಲಾ? ನೋಡಿದೇನ್ರ ನೀವಿಬ್ರು ಮಂದಿ ಕೈಲಿ ತಿಕ್ಕಿಸ್ಕೊಂಡ್ರದ? ಅವಳ ಗಂಡನ ಕೈಲಿ ಅವಳು ತಿಳಿಸ್ಕೊತಾಳ ತಕ. ಗಂಡ ಹೆಂಡತಿ ಅನ್ ಮಗ ಅನ್ಯೋನ್ಯವಾಗಿರ್ಬೇಕು. ಗಂಡ ಹೆಂಡತಿ ಅನ್ ಮಗ ಅವ್ರಿಗೆ ಬಿಟ್ಟು ಇವ್ರದ್ದು ಏನೂ ಇರಕ್ಕಿಲ್ಲ. ಪ್ರತಿಯೊಂದು ಗಂಡ ಅಂದ್ರ ಗಂಡ ಪ್ರತಿಯೊಂದೂ ನೋಡಿರ್ತಾನೆ, ಎತ್ತು ತಂದೆ ತಾಯಿ ಬಿಟ್ರೆ ಗಂಡನೇ ಅಂತ ನೋಡೋದು. ಅಂಥದ್ರಾಗ ಬೆಂತಿ ಹಿಡಿದ್ರೆ ಏನಾಗ್ಬಿಡುತ್ತಾ? ಏನೇ ಆಗುತ್ತೆ? ಆಗ್ಲಿ ತಕೋ, ತಿಡ್ಕೊಳ್ಳಿ ತಕೋ. ಅವ್ರ ಗಂಡ ಹೆಂಡತಿ ಚೆನ್ನಾಗಿದ್ರೆ ನಿಮ್ಗೆ ಯಾಕುರಿ? ನಿಮ್ಮ ಗಂಡಿರ್ ನಿಮ್ಗೆ ಬೆಂತಿರಲ್ಲ ಅಂತವ್ರಿ ಏನು? ನನ್ನ ಸೊಸೆ ಬಂದ್ರೆ ಏನಿಲ್ಲ, ಸರಿಯಾಗಿ ಇಳಿ ಹಾಕ್ತಾಳ ಮುಚ್ಕೊಂಡವ್ರಿ ಒಳಕ. ಅಯ್ಯೋ ಇದ್ದದಿದ್ದಂಗೆ ಹೇಳಿದ್ರೆ ಅತ್ತೆ ಸೊಸೆರೆ ಯಾಕ ಎದ್ದು ಬದ್ದು ಎದೆಗೋದ್ರಂತ ಹಂಗಾಡ್ತಿರಲ್ಲ, ಇದ್ದದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದೆಗೋದ್ರು ಅನ್ನೋ ಥರ. ಅಯ್ಯೋ ಈ ಥರ ಯಾರು ಆಡಬಾರ್ದು ನಮ್ಮ ತಾಯಿ, ನೀವು ಆಡೋದ್ಕ ನಾವ್ ಹೇಳಿದ್ದು. ಯಾರಾದ್ರೂ ಹಿಂಗಿರ್ತಾರ? ಹಾಂ ಯಾರು ಹೆಂಗಸ್ರು ಗಂಡನ ಬೆನ್ ತಿಕ್ಕಿಸ್ಕೊಳಕ್ ಕರ್ಕಂತಾರ? ಅಷ್ಟು ಅರ್ಥ ಆಗಲ್ವಾ ಯಮಂಗ? ಓಹೋ ಹೋ ಹೋ ಹೋ, ಏನೇ ಸುಧಾ ನೀನ್ ಇಂಥವೆಲ್ಲ ಮಾತಾಡಕ್ ಬಂದ? ನನ್ನ ಸೊಸೆ ಬಗ್ಗೆನೇ ಮಾತಾಡಕ್ ಬಂದ? ನಿನ್ಗೆ ಅಂತ ಮನೆ ಸಿಕ್ಕಿರೋದು ನನ್ನ ಸೊಸೆಯಿಂದ ಏನಾದ್ರು ಮರಿಬೇಡ ನೀನು. ಇವತ್ತೇನೋ ದುಡ್ಡೈತಿ, ಜಮೀನೈತಿ, ಹೊಲ ಐತಿ ಅಂತ ಹುಡ್ಗಂಗ್ ಮದುವೆ ಆಗೀನಿ ಅಂತ ಹೇಳಿ ಮೆರೆಯಕ್ಕೇನು ಹೋಗ್ಬೇಡ. ಯಾರೇ ಇದ್ರೂ ಹಳೇದ್ನ ನೆನ್ಸ್ಕೊಬೇಕು. ನನ್ನ ಮಗ ಸೊಸೆ ಇಲ್ಲ ಅಂದಿದ್ರೆ ನಿನ್ ಪಾಡು ನಾಯಿ ಪಾಡಾಗ್ತಿತ್ತು ತಿಳ್ಕಾದ್ನ. ಇಲ್ದಾರದೆಲ್ಲ ಮಾತಾಡಕ್ ಬರ್ಬೇಡ. ಏ ಅತ್ತೆ ಸೊಸೆರು ಏನು ಊರಾಗ ಏನು ಎಲ್ಲರಿಗೂ ಒಳ್ಳೇದೇ ಮಾಡ್ಬಿಟ್ಟಿವಿ, ಬೇರೆ ಮಂದಿ ಎಲ್ಲ ಕೆಟ್ಟವ್ರು ಅನ್ನೋ ಥರ ನೋಡ್ತೀರಿ. ಎಂಥದ್ದು ಇಲ್ಲ ಕಣ, ನಾವು ಒಳ್ಳೆಯವರಾಗಿರೋದಕ್ಕೆ ನನಗೆ ಅಂತ ಗಂಡ ಮನೆ ಸಿಕ್ಕಿರೋದು. ನಿನ್ ಥರ ಸೊಸೆ ನಾನು ಎಲ್ಲೂ ಕಾಣಿಲ್ಲ ತಕ, ಅತ್ತೆಗೆ ಎದುರಿಸ್ಕೊಂಡು ಬದುಕಿಸಕತ್ತಾಳ.
ಇದ್ಯಾಕೆ ಇವಳು ಇಲ್ಲಿಗೆ ಬಂದೋಳೆ ನಮ್ಮನೆ ತಕ?
ಇಷ್ಟಿಂದ ಒಂದಿನನೂ ಬತ್ತಿದ್ದಿಲ್ಲಲ್ಲ ಈ ಸುಧಾ, ಎದಕ್ ಬಂದಿರ್ಬೋದು ಇವಳು?
ನಿನ್ ಸೊಸೆ ಸರಿ ಇಲ್ಲ ತಕ, ಅದಕ್ಕೆ ಗಂಡನ ಕೈಲಿ ಬೆಂತಿಡಿಸ್ಕಂತಳ ನಾಚಿಕಿಲ್ದವಳು. ಅಷ್ಟು ದಿನ ಮಗಳು ಇಟ್ಕೊಂಡು ಗಂಡನ ಬೆಂತಿಡು ಅಂತ ಕರಿತಾಳ, ನಾಚಿಕೆ ಆಗಲ್ವಾ? ನನ್ನ ಸೊಸೆ ಅವಳ ಗಂಡನ ಕೈಲಿ ತಿಡಿಸ್ಕೊಂಡ್ರದೆ ಬೆನ್ನ ಹೊರತು ಮಂದಿ ಕೈಲಿ ತಿಡಿಸ್ಕೊಂಡಿಲ್ಲ. ನೀನ್ ಇಂತ ಮಾತಾಡಕ್ ಹೋಗ್ಬೇಡ ಸುಧಾ, ಬೇಸ್ ಹೇಳಕತ್ತ ನೀ ಕೇಳು. ದೊಡ್ಡ ಮನೆಗೆ ಮದುವೆ ಆಗ್ಬಿಟ್ಟಿನಿ ನಾನು, ಹಂಗಿವ್ನಿ ಹಿಂಗಿವ್ನಿ ಅಂತ ದುರಂಕಾರಗಳೆಲ್ಲ ಬಿಟ್ಬಿಡು. ನೀನ್ ಸಾಹುಕಾರಂಗೆ ಮದುವೆ ಆಗಿ ಹೋಗಿರೋದು ಎರಡನೇ ಎಂಡ್ರಾಗಿ, ಅದನ್ನ ಅರ್ಥ ಮಾಡ್ಕೊಂಬದ್ಲು. ಏ ನಾನು ಮೊದಲನೇ ಎಂಡ್ರಾಗ ಹೋಯ್ತೀನಿ, ಎರಡನೇ ಎಂಡ್ರಾಗ ಹೋಯ್ತೀನಿ, ನನ್ನ ಇಷ್ಟ ಅದು. ನನ್ಗೆ ನಮ್ಮಪ್ಪ ನಮ್ಮಮ್ಮ ನೋಡಿ ಮಾಡಿದ್ದು, ಆ ಹುಡುಗ ಒಳ್ಳೆಯವನು ಸಾಹುಕಾರ ಹಂಗ ಹಿಂಗ ಅಂತೇಳಿ. ನೀನು ಇಲ್ದರದೆಲ್ಲ ಮಾತಾಡಕ್ ಬರ್ಬೇಡ ಕಣಕ್ಕ. ಏನ್ರೇ ನಾನು ನೋಡ್ತಾ ಇದ್ದೀನಿ ಅಷ್ಟೊತ್ತಿಂದನೂ ಏನು ಮಾತಾಡಕತ್ತೀರಾ? ನಮ್ಮನೆ ವಿಚಾರ ನನಗೆ ಬಿಟ್ಟದ್ದು, ನನ್ನ ಸೊಸೆಗೆ ಬಿಟ್ಟದ್ದು, ನೀವೇನು ಮಾತಾಡೋದು? ಮಂದಿ ಏನೇ ಮಾತಾಡೋದು? ಹೋಗಿ ಮುಚ್ಕೊಂಡು. ನಾನು ನೋಡಕತ್ತಾನೆ ಅಷ್ಟೊತ್ತಿಂದಲೂ ಏನು ನನ್ನ ಸೊಸೆ ಬಗ್ಗೆ ಇಲ್ದರದೆಲ್ಲ ಹೇಳ್ಕೊಂಡು ಕೂತಿರೋದು ನೀವು? ನನ್ನ ಸೊಸೆ ಅವಳ ಗಂಡನ ಕೈಲಾರು ತಿರ್ಸ್ಕತ್ತಲ್ಲ, ನನ್ನ ಕೈಲಾರು ಬೆನ್ ತಿರ್ಸ್ಕತ್ತಲ್ಲ, ಅದನ್ನ ಕಟ್ಕೊಂಡು ನಿಂಗೇನೇ ಆಗ್ಬೇಕು? ನಿಂಗಣ್ಣ ನಿಮ್ಗೆ ಬೆನ್ ತಿರ್ತಿಲ್ಲ ಅಂತೇಳಿ ನಾಟಕ ಮಾಡ್ತೀರೇನ್ರೆ? ಬಂದಿಲ್ಗೆ ನನ್ನ ಸೊಸೆಗೆ ಏನಾರು ತಿಳಿಬೇಕಲ್ಲ, ಕಾಲ್ಮರಿ ಕಾಲ್ಮರಿ ತಕೊಂಡ್ಬಿಡ್ತಲ್ಲ ತಿಳ್ಕದ್ನ. ಓಹೋ, ಏನು ಅವಳು ಸೊಸೆಗೆ ಅಂದ್ರೆ ಏನು ಎದ್ರಕೊಂಡು ನಡ್ಕೋಗ್ಬಿಡ್ತೀವಿ ನಾವು. ಏನು ನಿನ್ ಸೊಸೆ ಅಂತೇಳಿ ಎಲ್ಲಾರು ಕಂಡುಬಿಟ್ಟಿವಾ? ಬಾನು ನನ್ನ ಮುಂದೆ ಬಂದು ಮಾತಾಡೋನು ಆಕಿನ. ಯಾಕೆ ಮಾತಾಡಲ್ಲ ಹೇಳು? ಗಡಗಡನ ನಡುಕ್ತಾಳ ನನ್ನ ಕಂಡ್ರ. ಸಾವ್ಕಾರಕ್ಕೆ ಸೊಸೆ ಆಗಿನಿ ಎಂಟರಾಗಿನಿ ಅಂತೇಳಿ, ಸಾವ್ಕಾರ ಮನೆ ಸೊಸೆ ಆಗಿನಿ ಅಂತೇಳಿ ಸಾಯ್ತಾಳ ನನ್ನ ಕಂಡ್ರ. ಅವಳಿಗೆ ನನ್ನ ಹೇಳೋದು ಏನು ನಡ್ಗೋಗ್ಬಿಡ್ತಾರಂತೆ ಅವಳು ಕಂಡ್ರೆ. ನನ್ನನ್ನು ನೋಡಿದ್ರೆ ಅವಳಕ್ಕೆ ನಡ್ಬೇಕು, ನಾನಲ್ಲ.
ಎಲ್ಲ ಇವಳ ಸಾವುಕಾರನ್ನ ಮದ್ವೆ ಆಗು, ಒಳ್ಳೆ ಅವರು ಹಂಗ ಹಿಂಗ ಅಂತೇಳಿ ಮದ್ವೆ ಮಾಡ್ಕೊಟ್ಟಳು. ನಾನು ಇವಾಗ ನೋಡ್ದೆ ಇವಳು ದೌಲತ್ತ. ಅಯ್ಯಯ್ಯಯ್ಯಯ್ಯೋ.
ನೀನು ಊರ್ಗೆ ಸಾವ್ಕಾರರು ಹೆಂಡ್ತಿನೇ ಆಗಿರ್ಬೋದು, ಆದರೆ ನಮ್ಮನೆಗೇನು ಸಾವ್ಕಾರ್ತಿ ಆಗಿಲ್ಲ ನೀನು. ನಮ್ಮ ಜಮೀನಾಗ ನಾವು ತಿನ್ಕೊಂಡು ಉಣ್ಕೊಂಡು ಬೆಳ್ಕೊಂಡು ಹೋಗ್ತಿರೋದು, ನಿಂದ್ರ ದುಡ್ಡಾಗೇನು ಬದುಕ್ತಿಲ್ಲ ಕಣೆ. ನೀನೇನೇ ಮಾತಾಡಕ್ ಬತ್ತಿ? ಮಂದಿ ಮನೆಗೆ ಸೇರಿಸ್ಕೊಂಡು ಹೋಗಕ್ ಬಂದಿ ಅಂದ್ರೆ ಮಂದಿ ಮನೆ ಇಸ್ಕೊಂಡು ಹೋಗು. ನನ್ನ ಕಡೆ ತಿರ್ಗೇನೆ ಮಾತಾಡ್ತೀಯಾ? ಎದಕ್ಕೆ ಮಾತಾಡಕ್ ಹೋಯ್ತೀಯಾ? ಓ ಆಗ್ಲೇ ಇವ್ರ ಅತ್ತೆ ಊರಲ್ಲೆಲ್ಲ ಹೇಳ್ಕೊಂಬಂದ್ಬಿಟ್ಲೆ, ಮಾಡಕ್ಕೇನು ಕೇಮೆ ಅತ್ತೆಗೂ ಸೊಸೆಗುವ. ಮಂದಿ ಮನೆದು ಪಿಟ್ಟಿಂಗ್ ಇಡೋದೇ ಆಗೋಯ್ತು. ನಾನು ರತ್ನಮ್ಮ ಸರಿ ಹೋಗೋಳ, ರತ್ನಮ್ಮ ಸರಿ ಹೋಗೋಳ, ಬೇಸವಳ ನನ್ನ ಜೊತೆ ಅಂತ ಅನ್ಕೊಂಡಿದ್ದೆ. ಇವಾಗ ಅರ್ಥ ಆಗ್ತೈತಿ, ನನ್ನ ಕಂಡ್ರೆ ಯಮ್ಮಂಗಾಗಲ್ಲ, ನನ್ನ ಸೊಸೆನೂ ನನಗೂ ತಂದಿಡ್ಬೇಕಂತೇಳಿ ತಮಾಷೆ ನೋಡ್ಬೇಕಂತೇಳಿ ಜೊತೆ ಆಗಾಳ ಅಂತೇಳಿ. ಎಲ್ಲೆಲ್ಲಿ ಸುಧಾ ಇತ್ತಕ್ ಸರ್ಕಳ ಅಯ್ಯಮ್ಮ ಏನೋ ಮಾತಾಡಕತ್ತಿರೋದು ಕೇಳ್ತೀನಿ. ಏನ್ ನನ್ನ ಬಗ್ಗೆ ನಮ್ಮ ಅತ್ತೆ ಬಗ್ಗೆ ಮಾತಾಡ್ತಾಳ? ಎಷ್ಟು ದಿಮಾಕೈತಿ ಅವಳಿಗೆ, ಎಷ್ಟು ದೊಡ್ಡಾಕೆ ಆಗೋಳೆ ಅವಳು. ಓಹೋ, ನಮ್ಮತ್ತೆ ಬಗ್ಗೆನೇ ಮಾತಾಡ್ತಾಳ. ನಮ್ಮತ್ತೆ ಮೊದಲನೇ ಸೊಸೆ ಕಣ, ಮಾತಾಡೋಣ. ಏನಮ್ಮ ಏನಮ್ಮ ಅಷ್ಟೊತ್ತಿಂದ ಮಾತಾಡಕತ್ತಿರೋದು? ಅಕಸ್ಮಾತ್ ಏನಾರು ನಾನು ನನ್ನ ಗಂಡನ ಕೈಯಾಗ ಬೆಂತಿಡ್ಸ್ಕೊಂಡ್ಬಿಟ್ಟಿದ್ರೆ ನೀ ಸುಮ್ ಬಿಟ್ಬಿಡ್ತಿದ್ದ? ಇಡೀ ಊರಿಗೆ ಇಷ್ಟೊತ್ತು ಕಾಲ ಇನ್ನೂ ದೊಡ್ಡ ದೊಡ್ಡ ಜನಗಳು ಹೇಳ್ತಿರ್ತಾರೆ ಎಲ್ಲ ಹೇಳಿ ದೊಡ್ಡ ದೊಡ್ಡ ಬಾಯಿ ಮಾಡ್ಬಿಡ್ಬೇಕಣ. ಮುಚ್ಕೊಂಡ್ ಕುಂದ್ರು. ಓಹೋ, ಏನು ಅವಳು ಸೊಸೆ ಬೆಂತಿಡ್ಸ್ಕೊಂಡ್ರದು, ಅವಳ ಗಂಡನ ಕೈಲಿ ತಿಡ್ಸ್ಕೊಂಡ್ರದಂತೆ. ಮಂದಿ ಮತ್ತೆ ತಿಡ್ಸ್ಕೊಳ್ಳೋಳು, ಒಳಗೆ ತಿಡ್ಸ್ಕೊಬೇಕಿತ್ತು, ರೋಡಲ್ಲೇ ಕೇಳಬೇಕಿತ್ತು, ನಮ್ಮ ಅತ್ತೆ ಎದುರಿಗೆ ಯಾಕಾಗತ್ತಕ್ಕ ಹೇಳ್ಬೇಕಿತ್ತು. ಹೇಳತ್ತೆ. ಓಹೋ, ನಮ್ಮತ್ತೆಗೆ ಬಯಕ್ ಬತ್ತೀಯ? ಬಂದ್ರೆ ನಮ್ಮ ಅತ್ತೆ ಸರಿಯಾಗಿ ಗೊತ್ತಿ ಬುದ್ಧಿ ಕಲಿಸ್ತಾಳ ತಿಳ್ಕದ್ನ.
ಎಲ್ಲ ಮುಂಡೇರ ನಿಮ್ಗೆ ಏನ ಬಂದಿರೋದು? ಏನ್ ನನ್ ಬಗ್ಗೆನ ಮಾತಾಡ್ಕೊಂಡು ನಿಂತಿರೋದು? ಇನ್ನ ಏನೇನ್ ಮಾತಾಡ್ತೀರಾ ಮಾತಾಡ್ರಲ್ಲ ಹುಡೀರ, ನಿಮ್ಗೈತಿ.
ಏ ನಮ್ಮಿಷ್ಟ ಕಣ್ರೆ, ನನ್ನ ಸೊಸೆ ನನ್ನ ಇಷ್ಟ. ಅವಳು ಹೆಂಗಾರ ಅವಳ ಗಂಡನ ಬೆಂತಿಡಕಾರ ಹೋಯ್ತಾಳ, ಇಲ್ಲಾಂದ್ರ ಪಚ್ಚ ಮನೆಯಾಗ ಅವಳು ಅವ್ರ ಗಂಡನ ಸಂಸಾರ ಮಾಡ್ಕೊಂಡು ನಿಂತಿರ್ತಾರ. ನಿಂಗೆ ಯಾಕೆ ಬೇಕು, ಯಾಕೆ ಬೇಕು ಅಂತ ಕೇಳಕತ್ತಿರೋದು? ಅವಳನ್ನ ಪೂರ್ತಿಯಾಗಿ ನೋಡೋಣ. ಆ ಗಂಡ ಹೆಂಡತಿ ಅನು ಜೊತೆಗೆ ಅನ್ಯೋನ್ಯವಾಗ ಅವರ ಅಂದ್ಮ್ಯಾಗ ಅವ್ರ ಇಷ್ಟ ಕಣೆ, ಅವ್ರ ಇಷ್ಟ ಬಂದಂಗೆ ಇರ್ತಾರೆ ಕಣೆ. ನಿಂಗೆ ಯಾಕೆ ಬೇಕು, ನಿಂಗೆ ಯಾಕೆ ಬೇಕು? ನಿನ್ ಗಂಡ ನಿನಗೆ ಮೈ ತಿಡ್ತಿಲ್ಲ ಅಂತೇಳಿ ಕೊಬ್ಬ ತಿಳಿಸ್ಕೊಳ್ಳ ನೀನುವೇ, ಯಾರು ಬೇಡ ಅಂದ್ರು? ನಾನು ನನ್ನ ಸೊಸೆ ಹೇಳ್ದಂಗೆ ಇರೋದು. ನಾನು ನನ್ನ ಸೊಸೆ ಈಗಿನ ಕಾಲದೊಳ್ ಥರ ಚೆನ್ನಾಗಿ ಅವಳ, ಅತ್ತೆ ಅಂತನೂ ಬೇಸ್ ನೋಡ್ಕೊಂತಾಳ. ಹಾಸ್ಪಿಟ್ಲ್ಗೆ ವಾರಕ್ಕೊಂದ್ಸರಿ ಅತ್ತೆ ಬಾ ಅತ್ತೆ ಅಂತೇಳಿ BP ಮಾತ್ರೆ ಅವು ಇವು ಎಲ್ಲ ಹೋಗಿ ತಕೊಟ್ಟಿ ಕರ್ಕೊಂಬತ್ತಾಳ, ನಂಗೆ BP ಐತೆ ಅಂತೇಳಿ ಪ್ರತಿಯೊಂದು ನೋಡ್ಕೊಂತಾಳ. ನಾನು ಯಾಕೆ ನನ್ನ ಸೊಸೆ ಮೇಲೆ ರೇಗಾಡ್ಬೇಕು? ಯಾಕೆ ರೇಗಾಡ್ಬೇಕು ಅಂತ ಕೇಳಕತ್ತಿರೋದು? ನೀವಿಬ್ರು ಏನು ಆಟ್ಕೊಳ್ಳಿ ಆಡಕತ್ತೀರ ನನ್ನ ಮುಂದೆ ಬಂದು? ಹಾಂ, ನನ್ನ ಸೊಸೆ ಅವಳ ಗಂಡನ ಕೈಲಾರು ತಿಡಿಸ್ಕೊತಾಳ, ಇಲ್ಲಾಂದ್ರೆ ಹಂಗೇನಾರು ಬಿದ್ದಿರ್ತಾಳ. ನಿಮ್ಗೆ ಯಾಕೆ ಬೇಕು? ಯಾಕೆ ಬೇಕು ಅಂತ ಕೇಳಕತ್ತಿರೋದು? ನಮ್ಮನೆ ಸುದ್ದಿ ನಿಮ್ಗೆ ಯಾಕೆ ಬೇಕು? ರೋಡಲ್ಲಿದ್ದೀರಾ ಮುಚ್ಕೊಂಡಿರ್ಬೇಕು, ನಮ್ಮ ಬಗ್ಗೆ ಮಾತಾಡ್ಬಾರ್ದು ಅಷ್ಟೇ. ನಮ್ಗೇನು ಇಟ್ಟ ಬಟ್ಟೆ ಕೊಡ್ತಿರೋ ಥರ ಆಡ್ತೀಯ ನೀನಂತೂ. ಏನು ನಮ್ಮ ಲಕ್ಷ್ಮಿ 1 ರೂಪಾಯಿ ಕೈ ಚಾಚವಳ ನಿನ್ನ ಹತ್ರ? ಚಾಚವಳನೆ ಬೊಗಳೆ ಜಯಮ್ಮ, ನಿನ್ ಸೊಸೆ ನನ್ನ ಹತ್ರ ಸೀರೆ ಇಸ್ಕತ್ತಾಳ, ನಾ ಸೀರೆ ಉಟ್ಕೊಂತೀನಿ ಕೊಡು ಅಂತೇಳಿ ಹೊಸ ಹೊಸ ಬಟ್ಟೆ ತಂದಿದ್ದಾವೆಲ್ಲ ಇಸ್ಕೊಂತಾಳ. ರೊಕ್ಕ ಒಂದು 50,000 ರೂಪಾಯಿ ರೊಕ್ಕ ಇಸ್ಕೊಂಡವಳ. ಕೇಳಬೇಕಾ ನಿನ್ ಸೊಸೆ ಬಂದ್ಮೇಲೆ?
ಎಲ್ಲ ಇವಳಿಗೆ ಎಷ್ಟು ದಿಮಾಕ್ ಐತಿ, ನಾನು ಈಕೆ ಹತ್ರ ರೊಕ್ಕಿಸ್ಕೊಳ್ಳದ? ಏ ಥೂ, ಇವಳು ಸೀರೆನ ನಾನು ಉಟ್ಕೊಳ್ಳದ? ನನ್ ಮನೆ ವರ್ಷಕ್ಕೆ ಇಟ್ಕೊಳ್ಳಲ್ಲ ಅಂತ ಸೀರೆಯ. ಆಮೇಲೆ ಇನ್ನೇನ್ ಅಂದಿತ್ತು? ಏನೋ ಅಂದ್ಲಲ್ಲ, ಸೀರೆ ಕೊಟ್ಟಿನಿ ಮತ್ತೆ ಇನ್ನೇನೋ ಕೊಟ್ಟಿನಿ, ರೊಕ್ಕ ಕೊಟ್ಟಿನಿ ಅಂದ್ಲು. ಸರಿಯಾಗಿ ಕಾಣಿಸ್ತೀನಿ. ಫಸ್ಟ್ ಹಿಂದ್ಲೊಳಗ್ ಓದಿತೀನಿ, ಆಮ್ಯಾಗ ಮುಂದ್ಲೊಳಗ್ ಓದಿತೀನಿ. ಇಬ್ರಿಗೂ ಒತ್ತ ತಕ್ಷಣ ಒಂದೇ ತಾವು ಬಿತ್ಕೊಂಬೇಕು, ಆ ಥರ ಮಾಡ್ತೀನಿ ಇರು. ತಿರುಗ್ವೆ ಹಿಂದಕ್ಕ, ನಾನೇ ರೊಕ್ಕ ಕೊಡ್ಬೇಕು ತಿರುಗೆ.
ಇದೇನಪ್ಪ ಇದು, ಇವಳು ಬಂದ್ಬಿಟ್ಲಾ? ಅಯ್ಯೋ, ಏನೋ ಬಿಲ್ಡಪ್ ತಕ್ಕತಿದೆ, ಹೆಂಗಪ್ಪ ಮಾಡೋದೀಗ? ಅಯ್ಯೋ ಜಯಮ್ಮಕ್ಕ, ನಿನ್ ಮಾತು ಕೇಳಿ ಬಂದು ಲಕ್ಷ್ಮಿ ಕೈಲಿ ತಗ್ಲಕಣ್ಣ ನಾನು. First escape. ಅಯ್ಯೋ ಅಯ್ಯೋ ಅಯ್ಯೋ, ಬಿಡೆ ಲಕ್ಷ್ಮಕ್ಕ, ಕೂದಲು ನೈತೈತೆ ಬಿಡೆ.
ನಡಿಯ ಮುಂದೆ, ನಡಿ ಮುಂದೆ. ಆ ತೊಡ್ಗಲ್ಲಿಂದ ಈ ಕೈಗೆ ಹಿಡ್ಕಂತೀನಿ ನಡಿ. ಅದೆಲ್ಲ ಓಡೈತಲ್ ನೋಡ್ತೀನಿ ನಡಿ. ಏನ್ರೆ ಅವಾಗಿಂದ ನೋಡಕತ್ತಾನೆ ನಮ್ಮ ಅತ್ತೆ ಎದುರಿಗೆ ಏನೇ ಮಾತಾಡಕತ್ತಿರೋದು? ಮಾತಾಡ್ರೆ ನನ್ನ ಎದುರಿಗೆ ಈಗ ನೀವು ಮಾತಾಡ್ರೆ. ಏ ಲೌಡಿರ ಮಾತಾಡೆ. ಏಯ್ ಏನೇ ನೀನು ಬಾರ ಎಗರಾಡ್ತಿದ್ಯಾ? ನನ್ ಗಂಡ ಕೈಲಿ ನಾನ್ ಬಂದ್ ತಿಡ್ಸ್ಕೊಂಡಿನಿ ಕಣೆ, ಮಂದಿ ಕೈಲಿ ತಿಡ್ಸ್ಕೊಂಡಿನ. ಎದಕ್ಕೆ ನನ್ ಗಂಡ ನಮ್ಮ ಅತ್ತೆ ಬರ್ತಿದ್ರ ಬಂದು ಹೇಳ್ತೀರಾ? ಹಾ, ಅತ್ತೆ ಸೊಸೆರ್ ಮಧ್ಯೆ ತಂದಿಡ್ಬೇಕಂತ ಬತ್ತೀಯ ಬತ್ತೀಯೇನೆ? ಏಯ್ ಸುಧಾ ನೋಡು, ನಿನ್ ಗಂಡಂಗೆ ಹೇಳಿ ಕಾಲು ಕಾಲು ಮರಿ ತಕೊಂಡ್ ಬಡಿಸ್ಬಿಡ್ತೀನಿ. ನಿನ್ ಗಂಡ ಹೇಳದ್ ಮಾತ್ ಕೇಳ್ತಾನೆ ಅಂತ ನಾಟಕ ಮಾಡ್ತಿ? ನಾನೇ ಒಂದೇ ಒಂದ್ ಮಾತು ಹೇಳಿನಿ ಅಂದ್ರೆ ನೋಡು, ನಿನ್ನ ಮನೆಯಿಂದ ಹೊರಗಾಕ್ಬಿಡ್ತಾನೆ ನಿನ್ ಗಂಡ. ನಿನ್ ಹಳೆ ಚಾಲಿನೆಲ್ಲ ಹೇಳ್ಬಿಟ್ರ.
ಅಯ್ಯೋ ಬಿಡೆ, ನನ್ನ ಕೂದಲು ನೈತೈತೆ ಬಿಡೆ. ಇರವು ನಾ ಕೂದಲು ಅದೇನು ಎಳಿತೀಯ ಬಿಡೆ, ಮೊದಲೇ ತುಂಡು ಕವಿ ಎಳ್ದೆ ನೋವು ಬರ್ತಾವ ಬಿಡೆ.
ಏ ಬಿಲ್ಡಪ್, ನಾಟಕ ಮಾಡಿ ಅಂದ್ರ ನೋಡು ಸರಿಯಾಗಿ ಒದ್ದೆ ಬಿಡ್ತೀನಿ, ಬಿತ್ಕೊಂಡ್ಬಿಡ್ಬೇಕತ್ತಾಗ. ಏನೇ ನಮ್ಮ ಅತ್ತೆ ಎದುರಿಗೆ ಮಾತಾಡೋದು ನೀನು? ಏನ್ ಮಾತಾಡೋದು? ನಿನ್ನ ಹತ್ರ ನಾನು ಸೀರೆ ಇಸ್ಕೊಂಡಿನ? ಏ ನಿನ್ ಸೀರೆ ನನ್ ಮನೆ ವರ್ಷಕ್ಕೆ ಇಟ್ಕೊಳ್ಳಲ್ಲ, ತಿಳ್ಕ ಅದ್ನ. ಅದನ್ ತಿಳ್ಕೊಂಡ್ ಮಾತಾಡು. ನಿನ್ನಂತ ಅಕ್ಕಿ ಪಿಕ್ಕಿ ಯಾರ ತರ ಇಟ್ಕೊಳ್ಳಲ್ಲ ನಾನು. ರೊಕ್ಕ ಇಟ್ಕೊಂತೀನಿ, ಬಡ್ಡಿ ಕೊಡ್ತೀನಿ, ನಾನು ಅವು ಕೊಡ್ತೀನಿ ಇವು ಕೊಡ್ತೀನಿ ಏನಕ್ಕಿಲ್ಲ. ನಾನು ಸೀರೆ ತಕೊಂಡ್ ಸೋಕಿ ಮಾಡೋಳು, ನೀನೇ ನನ್ ಕೇಳೋದು. ಒದ್ದಂದ್ರೆ ಏನಿಲ್ಲ ನೋಡು ಇನ್ನೊಂದ್ಸರಿ ಲೌಡಿ. ಇವಳು ಇವಳು ಸಾವುಕಾರಂಟಿ ಅಂತ, ಸಾವುಕಾರಂಟಿ. ನಾನ್ ಕೊಟ್ಟಿರೋ ಭಿಕ್ಷೆಲೇ ಅದು, ಅದನ್ನ ಅರ್ಥ ಮಾಡ್ಕ. ನಾನೇನಾರ ಅವತ್ತು ಒಪ್ಪ ಮಾತ್ ಮಾತಾಡಿ ಮಾತಾಡ್ಸ್ಲಿಲ್ಲ ಅಂದ್ರೆ ನಿನ್ನ ಇವಾಗ ಸಾವುಕಾರ ಅಂತೀಯಲ್ಲ, ಬೀದಿ ಬಿದ್ದು ಬಿಡುವೆ ತಿಳ್ಕಾದ. ಅವ್ನ್ ನಿನ್ ಬಗ್ನ ಪ್ರೇಮಿ ಜೊತೆ ಇಷ್ಟಪಟ್ಟು.
ನೋಡ್ ಲಕ್ಷ್ಮಿ, ಅಷ್ಟೊತ್ತಿಂದ ನೋಡಕತ್ತಾನಿ ಹೆಂಗ್ ಮಾತಾಡಕತ್ತಾರ. ಅತ್ತೆ ಸೊಸರ ಮಧ್ಯೆ ತಂದಿಡಕ್ ಬರ್ತಾರ ಈ ಲೌಡಿರು. ಕಾಲ್ ಕಾಲ್ ಮರಿ ತಕೊಂಡೆ ಬಡಿ, ಸರಿಯಾಗಿ ಹೇಳ್ತೀನಿ.
ಹಿರಿಯತ್ತೆ ಬಡಿಯದ ಕಪ್ ಕಪ್ಪಲ್ಲಿ ಊದೋಗ್ಬೇಕು, ಹಂಗ್ ಬಡ್ದಿರ್ತೀನಿ ಇಬ್ರಿಗೂ. ಓಹೋ, ನೋಡ್ತಾ ಇದ್ದೀನಿ ಅಷ್ಟೊತ್ತಿಂದ ನಾಟಕ ಮಾಡ್ತಾರೆ ನಾಟಕನ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.